ಹಲೋ, ನಮಸ್ತೆ ಟು my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಈ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಮಾಡಿದ್ದೆ ಒಂದೆರಡು ಟೈಮು, ಬಟ್ ವಿಡಿಯೋ ಏನು ತೊಗೊಂಡಿರಲಿಲ್ಲ. ಬಟ್ ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರಾಯ್ತು ಅಂಥೇಳಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾವಿನಕಾಯಿ ತುರಿದಿಟ್ಕೊಂಡು ಎಲ್ಲರೂ ಪೇಸ್ಟ್ ಗೀಸ್ಟ್ ಮಾಡ್ಕೊಂಡು ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಮಾವಿನಕಾಯಿ ತುರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ ಅಷ್ಟೇ ಹಾಕೋದು. ಮತ್ತು ಅದನ್ನ ಶುಂಠಿ ಬೆಳ್ಳುಳ್ಳಿ ಮಿಕ್ಸಿ ಮಾಡೋದು ಅದೆಲ್ಲ ಏನು ನಾನು ಜಾಸ್ತಿ ಗದ್ದಲ ಮಾಡ್ಕೊಳಂಗಿಲ್ಲ. ಸಿಂಪಲ್ಲಾಗಿ ಹಾಕೋರು ಈರುಳ್ಳಿನೂ ಹಾಕ್ತಾರೆ, ನಾನು ಈರುಳ್ಳಿನೂ ಸಹ ಏನೂ ಹಾಕಲ್ಲ. ಇಷ್ಟು ಸಿಂಪಲ್ಲಾಗಿ ಮಾಡ್ಕೊತೀನಿ ಮಾವಿನಕಾಯಿ ಚಿತ್ರಾನ್ನನ. ಫಸ್ಟು ಏನಂದ್ರೆ ರಾಜುಗೆ ಕಡಲೆ ಬೀಜ ಅಂತೂ ಬೇಕೇ ಬೇಕು. ಯಾವ ಚಿತ್ರಾನ್ನಕ್ಕಾಗಲಿ ಅವಲಕ್ಕಿ ಮಂಡಕ್ಕಿಗಾಗಲಿ ಅವ್ರಿಗೆ ಶೇಂಗಾ ಕಾಳಿಲ್ಲ ಅಂದ್ರೆ ತಿನ್ನೋಕೆ ಇಷ್ಟ ಆಗಲ್ಲ. ಹಾಗಾಗಿ ಫಸ್ಟು ಶೇಂಗಾ ಕಾಳು ಹುರಿದಿಟ್ಕೊಂಡು ಅದಾದಮೇಲೆ ಕಡಲೆಬೇಳೆ ಉದ್ದಿನಬೇಳೆನ ಕೆಂಪು ಹತ್ತೋವರೆಗೂ ಹುರಿತೀನಿ. ಅದು ಈ ಕಡಲೆಬೇಳೆ ನಮ್ಮ ಇಲ್ಲಿ ಊರ ಕಡೆ ಅಂದ್ರೆ ಬೇಳೆ ಸಿಗ್ತವೆ, ಇವು ಕಡ್ಲೆ ಕಾಳು ಒಂಥರ ರುಚಿ ಚೆನ್ನಾಗಂತ ಅನ್ನಿಸ್ತೈತಿ. ಏನೋ ಗೊಜ್ಜು ಮಾಡಿದ್ರೂ ಏನೋ ಒಟ್ಟಲ್ಲಿ ಆ ಕಾಳು ಗೊಜ್ಜಿಗೆ ಹಾಕಿರ್ತೀವಲ್ಲ ಅದೊಂಥರ ರುಚಿ ಅಂತ ಅನ್ನಿಸ್ತೈತಿ. ಹಾಗಾಗಿ ಕೆಂಪು ಹತ್ತೋವರೆಗೂ ಚಲೋ ಮಾಡಿ ಹುರಿದು ಅದಾದಮೇಲೆ ಮೆಂತ್ಯ ಪೌಡ್ರ್ ಮಾಡಿ ಹಾಕಿದ್ರೆ ಅದೊಂಥರ ಚಿತ್ರಾನ್ನಕ್ಕೆ, ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಚಲೋ ಆಕತಿ. ಬಟ್ ನಂಗೆ ಪೌಡ್ರ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಮೆಂತ್ಯ ತಂಪಲ್ಲ, ಹಾಗಾಗಿ ಒಂದೆರಡು ಮೆಂತ್ಯನೂ ಕೂಡ ಒಗ್ಗರಣೆಗೆ ಹಾಕ್ತೀನಿ ನಾನು. ಆಮೇಲೆ ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಅದನ್ನು ಹಂಗೆ ಜಜ್ಜಿ ಹಾಕ್ತೀನಿ. ಬಾಯಾಗ ಹಂಗೆ ಬಂದ್ರೆ ರುಚಿ ಅಂತ ಅನ್ನಿಸ್ತತಿ ಪೇಸ್ಟ್ ಮಾಡೋದು ಬದಲಿ ಅಂತ. ಅದಾದಮೇಲೆ ಏನು ಮಾಡಿದೆ, ಹಸಿಮೆಣ್ಸಿನ್ಕಾಯಿ, ಊರಾನ ಹಸಿಮೆಣ್ಸಿನ್ಕಾಯಿ ಇದ್ರೆ ಅವನ್ನ ಉದ್ದುದ್ದಕ್ಕೆ ಹೆಚ್ಚಿ ಬರೀ ಅವನ್ನಷ್ಟೇ ಹಾಕ್ತಿದ್ದೆ. ಊರಾನ ಮೆಣ್ಸಿನ್ಕಾಯಿ ಖಾಲಿ ಆಗಿದ್ವು. ಇಲ್ಲಿ ಮೆಣ್ಸಿನ್ಕಾಯಿ ಅಂದ್ರೆ ಭಯಂಕರ ಎದೆ ಉರಿ ಸ್ಟಾರ್ಟ್ ಆಗಿಬಿಡ್ತೈತಿ. ಹಾಗಾಗಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಅಷ್ಟೇ ತೊಗೊಂಡು, ನಮ್ಮೂರು ಬ್ಯಾಡಗಿ ಮೆಣ್ಸಿನ್ಕಾಯಿ ಇತ್ತು, ಜೊತೆಗೆ ಅದು ಫ್ಲೇವರ್ ಚಲೋ ಅಂತ ಅನ್ನಿಸ್ತೈತಿ. ಹಾಗಾಗಿ ಎರಡು ಬ್ಯಾಡಗಿ ಮೆಣ್ಸಿನ್ಕಾಯಿನೂ ಹಾಕಿ ಅದಾದಮೇಲೆ ತುರಿದಿಟ್ಕೊಂಡಿರೋ ಮಾವಿನಕಾಯಿನೂ ಹಾಕಿ ಅದು ಏನು ಹಸಿ ವಾಸನೆ ಒಂದು ಸ್ವಲ್ಪ ಹೋಗೋವರೆಗೂ ಜೀರಿಗೆ ಸಾಸಿವೆ ಮಿಕ್ಸ್ ಮಾಡಿಬಿಟ್ಟೆ ಅರ್ಜೆಂಟಿಗೆ. ಹಾಗಾಗಿ ಜೀರಿಗೆ ಸಾಸಿವೆ ಇಲ್ಲಾಂದ್ರೆ ರುಚಿ ಅಂತ ಅನಿಸಲ್ಲ ಅಂಥೇಳಿ ಒಂದು ಸೆಂಟ್ರಿಗೆ ಒಂದು ಸ್ವಲ್ಪ ಬಿಸಿ ಆಯಿಲ್ ಇತ್ತಲ್ಲ ಅದಕ್ಕೆ ಹಾಕಿ ಅದನ್ನು ಕೂಡ ಫ್ರೈ ಮಾಡಿದೆ. ಅದಾದಮೇಲೆ ಮಾವಿನಕಾಯಿನ ಹಸಿ ವಾಸನೆ ಅಷ್ಟು ಹೋಗೋವರೆಗೂ ಚಲೋ ಹೊತ್ನಾಗ ಫ್ರೈ ಮಾಡ್ಕೊಂಡೆ. ರೈಸ್ ಅಂತೂ ಇತ್ತು. ಅದಾದಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಮಾವಿನಕಾಯಿ ಹುಳಿ ಇದ್ರೆ ಒಂದು ಹಾಕ್ಯಂಡ್ರೂ ಓಕೆ, ಮಾವಿನಕಾಯಿ ಹುಳಿ ಇಲ್ಲ ಅಂತ ಹೇಳಿದ್ರೆ ಅಲ್ಲ ಅರ್ಧ ಹಾಕ್ಯಂಡ್ರೆ ಓಕೆ, ಮಾವಿನಕಾಯಿ ಹುಳಿ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಕತಿ. ಅದಕ್ಕೆ ಮಾವಿನಕಾಯಿ ಹುಳಿ ಇಲ್ಲ ಅಂತಂದ್ರೆ ಇದಾದಮೇಲೆ ಗೊಜ್ಜೆಲ್ಲ ರೆಡಿ ಆಯ್ತು. ರೈಸ್ ಮಾಡಿಟ್ಕೊಂಡಿದ್ದೆ. ರೈಸ್ ಎಲ್ಲ ಕಲಸಿ ಆಮೇಲೆ ಕಡಲೆ ಬೀಜ ಸೈಡಿಗೆ ಹುರಿದಿಟ್ಟಿದ್ನಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿದೆ. ಚಿತ್ರಾನ್ನ ರೆಡಿ ಆಯ್ತು. ಇನ್ನೇನು ಚಿತ್ರಾನ್ನ ತಿನ್ನೋ ಟೈಮ್ ಆಲ್ರೆಡಿ ಹೊಟ್ಟೆನೂ ಹಶ್ವಾಗಿದ್ದು, ಬೆಳಗ್ಗೆ ಲೇಟೂ ಆಗಿತ್ತಲ್ಲ, ಹಾಗಾಗಿ ಚಿತ್ರಾನ್ನ ಮತ್ತು ಮಾವಿನಕಾಯಿ ಚಿತ್ರಾನ್ನ ಅಂತಂದ್ರೆ ಅದೊಂಥರ ಟೇಸ್ಟ ಬೇರೆ. ಎಲ್ಲರೂ ಒಂದೊಂದು ಥರ ಚೆನ್ನಾಗಿ ಮಾಡಿರ್ತಾರೆ, ಬಟ್ ಅದೆಲ್ಲ ಅಷ್ಟು ಗದ್ದಲ ಬೇಡ ಅಂತ ಹಿಂಗೆ ಸಿಂಪಲ್ಲಾಗಿ ಮಾಡ್ಕೊಂಡೆ. ಒಂಥರ ರುಚಿನೂ ಚಲೋ ಆಗಿತ್ತು. ಜೊತೆಗೆ ಒಂಚೂರು ಮಾವಿನಕಾಯಿ, ಉಪ್ಪಿನಕಾಯಿ ಮತ್ತು ಕಡಲೆ ಚಟ್ನಿ ಎಲ್ಲ ಹಾಕ್ಕೊಂಡು ತಿಂದು ಅವರು ಕೂಡ ಹೋದರು ಆಫೀಸ್ಗೆ. ಅದಾದಮೇಲೆ ಅವತ್ತು ಗುರುವಾರ ಇದ್ದಿದ್ದರಿಂದ ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಪೂಜೆ ಎಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿಲ್ಲೇ ನಮ್ಮ ಲೇಔಟಲ್ಲಿರೋ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತೇನಲ್ಲ ವಾರ, ಹಾಗಾಗಿ ಇದನ್ನು ಕೂಡ ಪೂಜೆ ಮುಗಿಸ್ಕೊಂಡೆ. ಮನೆ ಫಸ್ಟ್ ಮನೆ ದೇವ್ರ ಪೂಜೆ ಎಲ್ಲ ಮುಗಿಸಿ ಆಮೇಲೆ ರಾಘವೇಂದ್ರ ಸ್ವಾಮಿ ಸಾಯಿಬಾಬನ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಯಾವಾಗಲೂ ವಾರ ಹೋಗೋ ಥರ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಾಯಿಬಾಬಾ ಗಣೇಶ ಇರ್ತತಿ, ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೋಗೋದ್ರಾಗ ಆಗಲೇ ಮಂಗಳಾರತಿ ಮುಗಿದ್ಬಿಟ್ಟಿರ್ತತಿ. ಸೊ ನೋಡಿ ಹೊಂಟೆ, ಅಲ್ಲಿ ಯಾರೋ ಕೂಗಿದ್ರು, ಹಾಗಾಗಿ ಅವ್ರು ನೋಡ್ತಾ ಇದ್ದೆ. ಈಗ ದೇವಸ್ಥಾನಕ್ಕೆ ಹೊಂಟೆ ನೋಡ್ರಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ವಾರ ಇಲ್ಲಿ ಪ್ರಸಾದ ಇದ್ದೇ ಇರ್ತೈತಿ. ಸೊ ನಾನು ಹೋಗೋದ್ರಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಪ್ರಸಾದ ಎಲ್ಲ ತಿನ್ಕೊಂಡು ಇನ್ನೇನು ಮನೆ ಕಡೆ ಹೋಗ್ಬೇಕು ಅಂತ ಹೊರಟಿದ್ವಿ. ಅಷ್ಟ್ರಾಗ ಅಕ್ಕ ಒಂದು ಸ್ವಲ್ಪ ಸ್ಕೂಲ್ ಹತ್ರ ಹೋಗಿ ಬರೋಣವಾ, ನಮ್ಮ ಮಗಳು ಸ್ಕೂಲ್ ಹತ್ರ ಅಂದರು. ಹಂಗೆ ಸ್ಕೂಲ್ ಹತ್ರ ಹೋಗಿದ್ವಿ. ಬರ್ತಾ ಅಲ್ಲೊಂದು ಸೂಪರ್ ಮಾರ್ಕೆಟ್ ಇತ್ತು, ಇವಳಿಗೇನೋ ಬೇಕಿತ್ತು ಅಂಥೇಳಿ ಒಳಗಡೆ ಹೋದ್ವಿ ತಗೊಬರೋಣ ಅಂತ ಹೇಳಿ. ಸೊ ಅವಳು ಏನೋ ಏನು ಬೇಕು ಅದು ತೊಗೊಂಡ್ಲು, ಅಕ್ಕನೂ ಅವಳು ಒಂದೆರಡು ಐಟಮ್ ಏನೇನೋ ತೊಗೊಂಡ್ಲು. ಅದಾದಮೇಲೆ ನನಗೂ ಕೂಡ ಸಿಂಕಿಗೆ ಹಾಕೋಕ್ಕೆ ನೀರು ಸೋಸೋದು ಇರ್ತೈತಲ್ಲ, ಅದು ಇರಲಿಲ್ಲ. ಸೊ ಹಂಗಾಗಿ ಸುಮಾರು ಹತ್ರ ಹುಡುಕಿದ್ದೆ, ಸಿಕ್ಕಿರಲಿಲ್ಲ. ಫೈನಲಿ ಇಲ್ಲಿ ಸಿಕ್ತು. ನಾನು ಕೂಡ ಅದನ್ನು ತೊಗೊಂಡು ಮನೆ ಕಡೆ ಬಂದೆ ನೋಡಿರಿ. ಇನ್ನೊಂದು ಏನಂದ್ರೆ ಮಾವಿನ ಹಣ್ಣಿದ್ವು. ಬೆಳಗ್ಗೆನೇ ನೈವೇದ್ಯಕ್ಕೆ ಮಾಡಿದ್ದೆ, ಬಟ್ ವಿಡಿಯೋ ಇಲ್ಲಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಅಂತ ಮಾವಿನ ಹಣ್ಣು ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗೆ ಭಾಳ ಇಷ್ಟ ಅಂತ ನೈವೇದ್ಯಕ್ಕೂ ಆಕತಿ. ಮತ್ತು ಸಂಜೆಗೆ ಇವ್ರು ರಾಜು ಬಂದಮೇಲೆ ಜ್ಯೂಸು ಆಕತಿ ಅಂಥೇಳಿ ಮಾವಿನಕಾಯಿ ಇದ್ವಲ್ಲ, ಮಾವಿನ ಹಣ್ಣು ಇದ್ವಲ್ಲ ಅಂಥೇಳಿ ಒಂದು 3 ಮಾವಿನ ಹಣ್ಣು ಏನು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಮಿಕ್ಸಿಗೆ ಅಂಥೇಳಿ ಜ್ಯೂಸ್ ಮಾಡಿದ್ರಾಯ್ತು. ಅಟ್ಲೀಸ್ಟ್ ಒಂಚೂರು ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ನೈವೇದ್ಯಕ್ಕೂ ಆಕತಿ ಅವತ್ತಿನ ದಿನ ಅಂಥೇಳಿ. ಹಾಗಾಗಿ ಈ ಮಾವಿನ ಹಣ್ಣಿನ ಸೀಸನ್ ಇದ್ದಾಗ ಆಲ್ಮೋಸ್ಟ್ ಆಲ್ ನಾನು ಮಾವಿನ ಹಣ್ಣಿಂದ ಏನಾದರೂ ಮಾಡಿ ನೈವೇದ್ಯಕ್ಕೆ ಇಟ್ಟಿರ್ತೀನಿ. ಗುರುವಾರಕ್ಕೊಮ್ಮೆ ಒಟ್ಟಲ್ಲಿ ಅದು ಸಕ್ಕರೆ ಪುಟಾಣಿ ಹಂಗೆ ನೈವೇದ್ಯ ಏನು ಇಟ್ಟಿರ್ತೀನಿ. ಗುರುವಾರ, ಶುಕ್ರವಾರ, ಮಂಗಳವಾರ ಮಾತ್ರ ಏನಾದ್ರು ಸ್ಪೆಷಲಾಗಿ ನೈವೇದ್ಯ ಮಾಡಿರ್ತೀನಿ. ಮನೆ ದೇವ್ರ ವಾರ ಇರ್ತವೆ, ಮತ್ತು ರಾಘವೇಂದ್ರ ಸ್ವಾಮಿಗೂ ಮತ್ತು ಸಾಯಿಬಾಬಾಗೂ ನಡ್ಕೊತೀನಿ ಅಂಥೇಳಿ. ಆಮೇಲೆ ಇದು ರೆಡಿ ಆಯ್ತು. ರೆಡಿ ಆದಮೇಲೆ ದೇವರಿಗೂ ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೆ. ಸೊ ಅದಾದಮೇಲೆ ನಾನು ಕೂಡ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅದಾದಮೇಲೆ ನಾನು ಒಂದು ಗ್ಲಾಸ್ ಹಾಕೊಂಡು ಕುಡಿದೆ. ಅವ್ರು ಸಾಯಂಕಾಲ ಬಂದಮೇಲೆ ಅವ್ರಿಗೆ ಕೊಟ್ಟರಾತು ಅಂಥೇಳಿ. ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಥರ ಏನಾದ್ರು ಮಾಡೋಣ ಅಂಥೇಳಿ ಏನು ಈರುಳ್ಳಿ ಬಜ್ಜಿ ಮಾಡಿದ್ರೆ ಆಯ್ತು, ಭಾಳ ದಿನ ಆತು ಅಂಥೇಳಿ ಈರುಳ್ಳಿ ಬಜ್ಜಿ ಮಾಡಕ್ಕೆ ಕುಂತಿದ್ದೆ ನೋಡಿರಿ. ಈ ಜ್ಯೂಸ್ ಜೊತೆಗೆ ಈರುಳ್ಳಿ ಬಜ್ಜಿ ತಿಂದರೆ ಚಲೋ ಅಂತ ಅನಿಸ್ತೈತಿ ಅಂಥೇಳಿ. ಸೊ ಇದು ನೋಡಿರಿ, ನಾನು ತೊಗೊಂಬಂದಿದ್ದು ಇದು ಏನು ಸಿಂಕ್ ಸೋಸಕ್ಕೆ ಅಂಥೇಳಿ ಅದನ್ನ ಹಾಕಿದೆ. ಅದಾದಮೇಲೆ ಇಲ್ಲಿ ನೋಡಿರಿ, ಈರುಳ್ಳಿ ಬಜ್ಜಿಗೆ ಕಾಂದಾ ಬಜ್ಜಿ ಥರ ಉದ್ದುದ್ದಕ್ಕೂ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತಿ, ಏನು ರೆಸಿಪಿ ನಾನೇನು ಶೇರ್ ಮಾಡ್ಕೊಳಂಗಿಲ್ಲ. ಅದಕ್ಕೊಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಇತ್ತು, ಅದನ್ನೆಲ್ಲ ಹೆಚ್ಚಿ ಹಾಕಿ ಇದು ಬಜ್ಜಿ ಬೋಂಡಕ್ಕೆ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಬೋಂಡ ಎಲ್ಲ ಹಾಕಿ ಜೊತೆಗೆ ಒಂದು ಸ್ವಲ್ಪ ಸಾಸು, ಸೊ ಜ್ಯೂಸು ಏನು ಬೇಡ, ಚಹಾ ಕುಡಿದ್ರಾತು ಅಂತ ಹೇಳಿ ಅಂದರು, ಹಂಗೆ ಇಟ್ಬಿಟ್ಟೆ ಸೈಡಿಗೆ. ಅದಾದಮೇಲೆ ನೋಡಿರಿ, ಇದೆಲ್ಲ ತಿಂದು ಸ್ವಲ್ಪ ಭಾಳ ದಿನ ಆಗಿತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ. ಸುಮಾರು ಒಂದು 3-4 ವರ್ಷದ ಹಿಂದೆ ನಾನು ರಾಜು ಮಂತ್ರಾಲಯ ಹೋಗಿ ಬಂದಿದ್ದೆ. ಮತ್ತು ನಾನು ಒಂದು ಎರಡು ಟೈಮ್ ಹೋಗಿದ್ದೆ ಇದಕ್ಕೇನು ರಾಘವೇಂದ್ರ ಸ್ವಾಮಿ ಟೆಂಪಲ್ಲಿಗೆ, ಬಟ್ ರಾಜು ಬಂದಿರಲಿಲ್ಲ. ಸುಮಾರು ವರ್ಷಗಳ ಮೇಲೆ ಇಬ್ಬರು ಕೂಡ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದ್ವಿ ನೋಡಿರಿ. ಇಲ್ಲಂತೂ ಭಯಂಕರ ರಶ್ ಇರ್ತೈತಿ. ಮತ್ತು ಸೇಮ್ ಮಂತ್ರಾಲಯದಾಗ ಹೆಂಗೈತಿ ಹಂಗೆ ಅಂತ ಅನಿಸ್ತೈತಿ. ನಾ ಮಂತ್ರಾಲಯಕ್ಕೆ ಹೋಗೇನೆ ಅನ್ನೋ ಒಂದು ಖುಷಿ ಸಂತೋಷ ಆಯಿತು. ಸುಮಾರು ವರ್ಷಗಳ ಮೇಲೆ ಇಬ್ಬರು ಕೂಡ ಹೋಗಿ ಜೊತೆಯಲ್ಲೇ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆವತ್ತಿನ ದಿನ ಒಂಥರ ಖುಷಿ ಇತ್ತು ನನ್ಗೆ, ಅದೇನೋ ಮನಸ್ಸಿಗೆ ಆನಂದ ಅಂತ ಅನ್ಸಾಕುಂತಿತ್ತು ನೋಡಿರಿ. ಒಟ್ಟಲ್ಲಿ ಸುಮಾರು ವರ್ಷಗಳ ಮೇಲೆ ಇಬ್ಬರು ಕೂಡ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದ್ವಿ. ಆಮೇಲೆ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗೆ ಬಂದ್ವಿ. ಇಲ್ಲಿ ಹೆಸ್ರು ಕಾಳ್ದು ಅದೊಂಥರ ಅವ್ರು ಈರುಳ್ಳಿನೂ ಹಾಕಲ್ಲ, ಬೆಳ್ಳುಳ್ಳಿನೂ ಹಾಕಲ್ಲ, ಜಸ್ಟ್ ಅರಿಶಿನ ಅದನ್ನು ಹಾಕಿ ಬೇಯಿಸಿ ಒಗ್ಗರಣೆ ಕೊಟ್ಟಂಗೆ ಕೊಟ್ಟಿರ್ತಾರೆ ಸಾಸ್ವಿದು. ಅದೊಂಥರ ಸಖತ್ ಟೇಸ್ಟ್ ಇರ್ತೈತಿ. ಪ್ರಸಾದ ಎಲ್ಲ ಇಸ್ಕೊಂಡು ಹೊರಗಡೆ ಬಂದ್ವಿ. ಒಂಥರ ದೇವ್ರ ದರ್ಶನ ಆಗಿದ್ದೆ ಒಂಥರ ಏನೋ ಅದ್ಭುತ ಅನ್ನೋ ಒಂದು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಮನಸ್ಸಿಗೆ ಆನಂದ ಅಂತ ಅನ್ನಿಸ್ತು. ಸುಮಾರು ವರ್ಷಗಳ ಮೇಲೆ ಇಬ್ಬರು ದರ್ಶನ ಮಾಡಿದ್ವಲ್ಲ, ನನಗೂ ಒಂಥರ ಮನಸ್ಸಿಗೆ ಯಾಕೋ ಸಮಾಧಾನನೇ ಇರಲಿಲ್ಲ. ಅದಾದಮೇಲೆ ಮನೆಗೆ ಬಂದ್ವಿ. ನಾವು ಹೋಗಿದ್ವಲ್ಲ, ಇವಳು ಮನೆಯಲ್ಲೇ ಇದ್ಲು ನಮ್ಮ ಯಶು. ಹಾಗಾಗಿ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಸಾರು, ಅನ್ನ ಎಲ್ಲ ಮಾಡಿದ್ಲು ನಾವು ಹೋಗಿ ಬರೋದ್ರಾಗನ. ಅಕ್ಕಿ ಮೇಲೆ ಬಿಟ್ಟು ನಾವು ಅಷ್ಟೇ ಹೋದ್ವಿ ಇಬ್ಬರೂ. ಆಮೇಲೆ ಬರೋದ್ರಾಗ ಅನ್ನ, ಸಾರು, ರೊಟ್ಟಿ, ಪಲ್ಯ ಎಲ್ಲ ಮಾಡಿದ್ಲು. ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ.
ಪಾಪ ಎಷ್ಟೊಂದು ಕೆಲಸ ಮಾಡಿಬಿಟ್ಟಾಳೆ ನೋಡಿ ಫ್ರೆಂಡ್ಸ್. ರೊಟ್ಟಿ ಮಾಡಾಳೆ, ಪಲ್ಯ ಮಾಡಾಳೆ, ಸಾರು ಮಾಡಾಳೆ, ಅನ್ನ ಮಾಡಾಳೆ. ಶಬಾಷ್.
ಬಂದಿತ್ತು. ಸೊ ಕೊರಿಯರ್ ಯಾರ್ದಪ್ಪ ಅಂತ ಹೇಳಿದರೆ ಲಕ್ಷ್ಮಿ ಶ್ರೀ ಶೈಲ ಮಠಪತಿ ಬಸ್. ಸೊ ನಂಗೊಂದು ಕೊರಿಯರ್ ಬಂದಿದೆ, ಲಕ್ಷ್ಮೀ ಶ್ರೀಶೈಲ ಮಠಪತಿ ಅಂತ ಹೇಳಿ, ಗೋಕಾಕ್ ಡಿಸ್ಟಿಕ್ ಬೆಳಗಾವಿ ಅನ್ನೋ ಅವರೊಂದು ಕೊರಿಯರ್ ಕಳಿಸಿದ್ದಾರೆ. ಸೊ ಕೊರಿಯರ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ಸೊ ನಂಗೊಂದು ಏನೋ ಇವ್ರದ್ದು ನೀಲಾಂಬಿಕಾ ಸಿಲ್ಕ್ ಹೌಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್, ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ ಇದೆ. ಸೊ ಅವ್ರು ಕಳಿಸ್ಕೊಟ್ಟಿದ್ದಾರೆ ಪ್ರಮೋಷನ್ಗೆ ಅಂತ ಹೇಳಿ. ಸೊ ಈ ಸೀರೆ ಹೇಗಿದೆ ಏನು, ಪಾಪ ತುಂಬ ದಿನದಿಂದ ಹೇಳ್ತಿದ್ರು, ಅಕ್ಕ ಒಂದು ಸಾರಿ ಕಳಿಸ್ಕೊಡ್ತೀನಿ, ಒಂದು ಪ್ರಮೋಷನ್ ಮಾಡಿಕೊಡ್ರಿ ಅಂತ ಹೇಳಿ, ಹಾಗಾಗಿ ಕಳಿಸಿದ್ದಾರೆ. ಸೊ ನೋಡಿ ಈ ಥರ ಸಾರಿ. ಸೊ ವಿತ್ ಒಂದು ಬ್ಲೌಸ್ ಪೀಸ್ನು ಕೊಟ್ಟಿದ್ದಾರೆ. ಸೊ ವೆಲ್ವೆಟ್. ಸೊ ಹೀಗೆಲ್ಲ ಈ ಥರ ಬ್ಲೌಸ್ ಪೀಸಲ್ಲಿ ಬ್ಲೌಸ್ ಹೊಲಿಸ್ಕೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಲ್ಲ. ಸೊ ಬ್ಲೌಸ್ ಪೀಸು ಕೂಡ ಒಂಥರ ಕಾಂಟ್ರಾಸ್ಟಾಗಿ ಸೀರೆಗಳಿಗೆ ಈಗ ಅದೇ ಥರ ಬ್ಲೌಸ್ ಹಾಕೋದು ಬದಲಿ ಕಾಂಟ್ರಾಸ್ಟ್ ಥರ ಬ್ಲೌಸ್ ಹೊಲಿಸ್ತಾರಲ್ಲ, ಆ ಥರ ಈ ಬ್ಲೌಸ್ ಪೀಸ್ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಸೊ ನಿಮಗೇನಾದರೂ ಈ ಥರ ಬ್ಲೌಸ್ ಪೀಸ್ ಬೇಕು ಮತ್ತು ಸೊ ಈ ಥರ ಸ್ಯಾರಿ ಬೇಕು ಅಂತ ಹೇಳಿದರೆ ಸ್ಯಾರಿನೂ ನೋಡಿ ಎಷ್ಟು ಚೆನ್ನಾಗಿದೆ, ಕಾಟನ್, ಪ್ಯೂವರ್ ಕಾಟನ್ ಸ್ಯಾರಿ. ಸೊ ನನಗೆ ರೆಡ್ ಇರಲಿಲ್ಲ, ಹಾಗಾಗಿ ರೆಡ್ ಹೇಳಿದ್ದೆ ನಾನು ಅವ್ರಿಗೆ. ಸೊ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಸಿಲ್ವರ್ ಕಲರ್ ಏನು ಬಾರ್ಡ್ರು ಚೆನ್ನಾಗಿದೆ ಸೀರೆನು. ಥರ ನಂಗೆ ತುಂಬ ಇಷ್ಟ ಆಯಿತು. ಕಾಟನ್ ಎಲ್ಲ ಪ್ಯೂವರ್ ಕಾಟನ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ. ಸೊ ಈ ಸ್ಯಾರಿ ಮತ್ತು ಬ್ಲೌಸ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದರೆ ನೀಲಾಂಬಿಕಾ ಸಿಲ್ಕ್ ಹೌಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಇದರಲ್ಲೂ ಕೂಡ ನಾನು ಅವ್ರ ಇನ್ಸ್ಟಾಗ್ರಾಮ್ ID ಹಾಕಿರ್ತೀನಿ, ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ಗೆ ಅಂತ ಹೇಳಿ ನಾನು ವೀಡಿಯೋ ಮಾಡಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಅವರ ID ಒಳಗೆ DM ಮಾಡಿದರೆ ಅವ್ರು ನಿಮಗೆ ಯಾವ ಥರ ಸ್ಯಾರಿ ಬೇಕು, ಅವ್ರು ಡೈಲಿ ಸ್ಟಾಕ್ ಬಂದಿರೋನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಯಾವ ಥರ ಸ್ಯಾರೀಸ್ ಬೇಕು ನೀವು ಸೆಲೆಕ್ಟ್ ಮಾಡಿ ಅವ್ರಿಗೆ DM ಮಾಡಿದರೆ, ಇಲ್ಲ ನಂಬರ್ ಕೊಟ್ಟಿರ್ತಾರೆ. ಸೊ ನಂಬರ್ ವಾಟ್ಸಪ್ಪಿಗೂ ನೀವು ಮೆಸೇಜ್ ಮಾಡಿದರೆ ಅವ್ರು ನಿಮಗೆ ಸೀರೆ. ಸೊ ಇದು ಬ್ಲೌಸ್ ಪೀಸ್ ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೀರೆನೂ ಕೂಡ ಅಷ್ಟೇ ಕಾಟನ್, ಪ್ಯೂವರ್ ಕಾಟನ್ ಚೆನ್ನಾಗಿದೆ ಸೀರೆ, ತುಂಬ ಚೆನ್ನಾಗಿದೆ ನೀಲಾಂಬಿಕಾ ಅವರೇ. ತುಂಬ ಇಷ್ಟ ಆಯಿತು ನನಗೆ ಸ್ಯಾರಿ. ಲಕ್ಷ್ಮಿ ಅವರ ID Neelambika ಅಂತ ಹೇಳಿದೆ, ಬಟ್ ಅವ್ರ ನೇಮ್ ಲಕ್ಷ್ಮಿ. ಸೊ ಸ್ಯಾರಿ ತುಂಬ ಚೆನ್ನಾಗಿದೆ. Thank you, thank you so much. ನಾನು ಪ್ರಮೋಷನ್ ಮಾಡಿಕೊಡ್ತೀನಿ ವಿಡಿಯೋ ಇಷ್ಟರಲ್ಲೇ. ಬ್ಲೌಸ್ನ ಸ್ಟಿಚ್ ಮಾಡಿಸಿ ಸೊ ಆಮೇಲೆ ವಿಡಿಯೋ ಮಾಡಿ ಸೊ ನಿಮಗೆ ಪ್ರಮೋಷನ್ ಮಾಡಿಕೊಡ್ತೀನಿ. Thank you, thank you so much.
ಸೊ ನೀವು ಕೂಡ ಈ ಥರ ಸ್ಯಾರಿನ ಹೋಗಿ ಬೈ ಮಾಡಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರ ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.